ಧರ್ಮದ ಹೆಸರಿನಲ್ಲಿ ನೀರು ಮಾರಾಟವಾಗ್ತಾ ಇದೆ. ಮಹಾ ಕುಂಭ ಮೇಳದ ವಿಚಾರಕ್ಕೆ ಸಚಿವ priyank kharge ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದನ್ನ ವಾಣಿಜ್ಯೀಕರಣ ಮಾಡ್ತಿದ್ದಾರಾ ಅದು ಗೊತ್ತಿಲ್ಲ. ನೀರಿದ್ರೆ ತಾನೇ ನಾವು, ನೀರಿದ್ರೆ ತಾನೇ ಕೃಷಿ, ಮನುಕುಲದ ಇತಿಹಾಸವೂ ಇಲ್ಲಿಂದಾನೇ ಆಗಿದ್ದು. ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅಂತ ಈ ರೀತಿಯಾಗಿ ಮಾಡ್ತಿದ್ದಾರೆ. ಪ್ರತಿಯೊಂದು ನಾಗರಿಕತೆ ಕೂಡ ಹುಟ್ಟಿರೋದು ನದಿಯ ತಟದಲ್ಲಿನೇ. ಬಟ್ ಈಗ ನೀರನ್ನು ಕೂಡ ಮಾರಾಟ ಮಾಡ್ತಿದ್ದಾರೆ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅಂತ ವಾಣಿಜ್ಯೀಕರಣ ಮಾಡ್ತಿದ್ದಾರೆ. ಇದು ಎಷ್ಟು ಸರಿ? ಮಹಾಕುಂಭ, ತಲಕಾಡು ಮೇಳ ಯಾವುದೇ ಇರಲಿ, ಭಾವನಾತ್ಮಕವಾಗಿ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಮೂಲದಿಂದ ಬಂದಿದೆ ಅಂತ ಮಾರಾಟ ಮಾಡೋದೆಷ್ಟು ಸರಿ? ನೀರನ್ನ ವಾಣಿಜ್ಯೀಕರಣ ಮಾಡೋದೆಷ್ಟು ಸರಿ? ನೀರನ್ನ ಒಂದ್ ರೀತಿಯಾಗಿ ವಾಣಿಜ್ಯ ಸರಕನ್ನಾಗಿ ಬಳಸ್ಕೊಳ್ಳೋದು ಎಷ್ಟು ಸರಿ ಅಂತ ಬೆಂಗಳೂರಿನಲ್ಲಿ ಸಚಿವ priyank kharge ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನೀರನ್ನ ಈ ರೀತಿಯಾಗಿ ವಾಣಿಜ್ಯೀಕರಣ ಮಾಡೋದು ಸರಿಯಲ್ಲ, ಯಾಕೆ ಈ ರೀತಿ ಮಾರಾಟ ಮಾಡ್ತಿದ್ದಾರೆ ಅದು ಗೊತ್ತಾಗ್ತಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ.
ಅಂತ ಇವತ್ತು ಸಂಪೂರ್ಣವಾಗಿ ಕಮರ್ಷಿಯಲೈಸೇಷನ್ ಮಾಡ್ತಾ ಇದ್ದಾರಾ ಇವರು ಅಂತ ಅಷ್ಟೇ ನನ್ನ ಪ್ರಶ್ನೆ ಇರೋದು. ಜನರಿಗೆ ದಿಕ್ ತಪ್ಪಿಸ್ತಾ ಇದ್ದಾರಾ ಅಂತ. ಒಂದು ಕಡೆ ಹೇಳ್ತಾರೆ ಐವತ್ನಾಲ್ಕು ಕೋಟಿ ಜನ ಬಂದು ಕುಂಭಮೇಳದಲ್ಲಿ ಭಾಗವಹಿಸಿದ್ರು ಅಂದರು, ಸಂತೋಷ. ಆದರೆ ಅದರಿಂದ ಆಗ್ತಾ ಇರುವಂಥ ಪರಿಣಾಮದ ಬಗ್ಗೆ ಯೋಚನೆ ಮಾಡಿ ಜವಾಬ್ದಾರಿಯಾಗಿ ಯಾರನ್ನ ಯಾರನ್ನ ಮಾತಾಡ್ತಾ ಇದ್ದಾರಾ? ಅಲ್ಟಿಮೇಟ್ಲಿ ಏನು ಸರ್, ನೀರಿದ್ರೆ ತಾನೇ ನಾವು, ನೀವೇ ನೀರಿದ್ರೆ ತಾನೇ ಕೃಷಿ, ನೀರಿದ್ರೆ ತಾನೇ ಆರೋಗ್ಯ, ನೀರಿದ್ರೆ ತಾನೇ ಮನುಷ್ಯರು ಬದುಕಲಿಕ್ಕೆ ಸಾ ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇರೋದು. ನೀವು ಯಾ ನಮ್ಮ ಮನುಕುಲದ ಇತಿಹಾಸ ತೆಗೆದು ನೋಡಿದ್ರೆ ಎಲ್ಲ ದೊಡ್ಡ ಸಿವಿಲೈಸೇಷನ್ಸ್ಗಳು ಕೂಡ ಎಲ್ಲಿಂದ ಆರಂಭ ಆದರೂ ನದಿ ದಂಡೆಯಿಂದ ತಾನೇ. ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಇರ್ಬೋದು, ನಿಮ್ಮ ರೋಮನ್ ಸಿವಿಲೈಸೇಷನ್ ಇರ್ಬೋದು, ಎಲ್ಲನೂ ಕೂಡ ಇಟ್ಸ್ ಎಲ್ಲಿ ನದಿ ನೀರು ಎತ್ತ ನೀರು ಎಲ್ಲಿ ಇರ್ತದೆ ಅಲ್ಲೇ. ಇಲ್ಲೂ ಇಲ್ಲೂ ಅಷ್ಟೇ, ಬನಾರಸ್ ಇರ್ಬೋದು, ಹರಿದ್ವಾರ ಇರ್ಬೋದು, prayagraj ಇರ್ಬೋದು, ಇವೆಲ್ಲ ನಿನ್ನೆ ಮೊನ್ನೆ ಹುಟ್ಟಿದಂಥ ನಗರಗಳಲ್ಲ ಅಲ್ಲ, ಪ್ರಾಚೀನ ಮೂರು ಸಾವಿರ ನಾಲ್ಕು ಸಾವಿರ ವರ್ಷ ಇತಿಹಾಸ ಇರೋದು. ಅದನ್ನು ಕಾಪಾಡೋದು ಬಿಟ್ಟು ನಮ್ಮ ಪರಂಪರೆಯನ್ನು ಮುಂದುವರಿಸ್ವಿ, ಬೇಡ ಅಂತ ಇಲ್ಲ. ಆದರೆ ದಿಕ್ಕು ತಪ್ಪಿಸಿ ಜನರಿಗೆ ನೀವು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ನೀವು ಮಾಡ್ತಾ ಇದ್ದೀರಾ, ಕಮರ್ಷಿಯಲೈಸ್ ಮಾಡ್ತಾ ಇದ್ದೀರಲ್ಲ, ಅದು ಸರಿಯಲ್ಲ. And who is responsible? ಈಗ ಯಾವುದೇ ನದಿ ಮೂಲಗಳು, ಯಾವುದೇ ಜಲಮೂಲಗಳು ಕಲುಷಿತ ಆದರೆ ನುಕ್ಸಾನ್ ಯಾರಿಗೆ ಹೇಳಿ? ನೀವೇ ಮೀಡಿಯಾದಲ್ಲಿ ಹಾಕ್ತೀರಾ, ಯಾ ಇಲ್ಲಿ ಯಾವುದಾದ್ರೂ ಈಗ ನಾವು ಬಂದ ಮೇಲೆ ಒಂದು ಎರಡು ಮೂರು ಪ್ರಕರಣಗಳಾಗಿದೆ, ದಾವಣಗೆರೆಯಲ್ಲಿರ್ಬೋದು, ಚಿತ್ರದುರ್ಗದಲ್ಲಿರ್ಬೋದು, ಎಲ್ಲಿ ಕಲುಷಿತ ನೀರಿಂದ ಕೆಲವು ಜನ ಭಾಳ ಅಸ್ವಸ್ಥರಾಗಿದ್ದಾರೆ, ಕೆಲವು ಜನ ಮೃತಪಟ್ಟಿದ್ದಾರೆ. ಇವತ್ತು ಸಂಪೂರ್ಣವಾಗಿ ಕಮರ್ಷಿಯಲೈಸೇಷನ್ ಮಾಡ್ತಾ ಇದ್ದಾರಾ ಇವರು ಅಂತ ಅಷ್ಟೇ ನನ್ನ ಪ್ರಶ್ನೆ ಇರೋದು.